స్వీట్ సిక్స్టీ వయస్సు హస్సు హుచ్చుకోడి హుచ్చుకోడి మనస్సు అదు మాతు వయస్సు మాత మరు మరుగే ಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನನಗೆ ನಂದ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನಂದು ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡು சூனை மழைக்கு ஒன்று முஞ்சாவினி ತಿತ್ತು ಸೋತ ಸುಲಿ ತಿಕ್ಕೂ ತೈ ತಿಕ್ಕಿದಾಗೆ ಹಾಡುಗಳು ಸರಿ ಹಾಡುಗಳು ಸುಲಿ ಮಳೆ ಬೇಕು ಅಲ್ಲೂ ಹುಡುಕಿಲ್ಲ ನಾನು ಎಲ್ಲೋ ಹುಡುಕಿ ಲದ ದೇವರ ಕಲ್ಲು ಹಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿಸೇಹಗಳ ಗುರುತಿಸದ ಛಾಯಾ ಸುನಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ